ಈ ಸಿನಿಮಾನ ನನ್ನ ನಿಜವಾದ ಹೆಸರು ಮಂಜುನಾಥ್ TS. ನಾನು ಈ ಸಿನಿಮಾ ನಿರ್ದೇಶನಕ್ಕೆ ಮಾತ್ರ ಸಮರ್ಥ ಅಂತ ಇಟ್ಕೊಂಡಿದ್ದೀನಿ. ಈ ಸಿನಿಮಾ ಶುರು ಮಾಡಿದಾಗ ನಾನೇ ಪ್ರೊಡ್ಯೂಸರ್ ಅಂತ ಹಾಕೊಂಡಿದ್ದೆ. ಸೊ ಅದಕ್ಕೆ ಫುಲ್ ಇನ್ವೆಸ್ಟ್ಮೆಂಟ್ ಮಾಡಿರೋದು ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರು ರಘುವಣ್ಣ, ಸಂಗಮಕ್ಕ, ರಾಜಪ್ಪ ಸಾರು, ಶೋಭಾ ಮೇಡಮ್. ಸೊ ಇವರೇ ನಿಜವಾದ ಪ್ರೊಡ್ಯೂಸರು, ನನ್ನ ಹೆಸರು ಮಾತ್ರ ಅಲ್ಲಿದೆ. ಇವ್ರ ಜೊತೆ ನಮ್ಮ ಹೀರೋ ಕೂಡ ಕೈ ಜೋಡಿಸಿದ್ದಾನೆ. ಅವನು ನೀನು ಬರ್ಬೋದು, ಸರ್ ಬರ್ಬೋದು, ಬನ್ನಿ ಬನ್ನಿ ಬನ್ನಿ.
ನಿಮ್ ಟೀಮ್ ಕರ್ಕೊಳ್ಳಿ ಸರ್.
ಹಾ, ಹಾಗೆ ಬನ್ನಿ ಕಾರ್ತಿಕ್ ಸರ್, ನಿರಂಜನ್ ಅವರೇ ಬನ್ನಿ. ಸಾರಿ, ಅವಾಗ ನಿಮ್ಮ ಹೆಸರು ಹೇಳಲಿಲ್ಲ, ಬರ್ತ್ಬಿಟ್ಟೆ. ನಿಮಗೂ ಒಂದು thanks. Srinidhi ಅವರೇ ಬನ್ನಿ, ಕೃಷ್ಣ ಬನ್ನಿ, ಕೃಷ್ಣ ಬನ್ನಿ, ಬನ್ನಿ. ಪ್ರಜ್ವಲ್ ಸರ್ ಈಗಲಾದ್ರೂ ಬನ್ನಿ, ನಿಮ್ಮನ್ನೇನು ಮಾತಾಡ್ಸಲ್ಲ, ಬನ್ನಿ ಬನ್ನಿ. ಹರಿ ಸರ್, ಬನ್ನಿ ರಾಜ್ ಸರ್ ಬನ್ನಿ. ಇಡೀ ಟೀಮ್ ಅಂದ್ರೆ ಬರ್ಬೇಕಿಲ್ಲ, ಒಬ್ಬೊಬ್ರನ್ನ ಕರೆಯಕ್ಕಾಗಲ್ಲ. ಬನ್ನಿ.
ಸರ್, ನೀವು ಒಬ್ಬರೇ ಪ್ರೊಡ್ಯೂಸರ್ ಅಂತ ಹೆಸರು ಹಾಕೊಂಡಿದ್ರಿ, ಆಮೇಲೆ ಜೊತೆಗೆ ಇಲ್ಲಿ ನಾಲ್ಕು ಹೆಸರು ಸೇರ್ತಲ್ಲ, ಅವ್ರು ಒಂದೆರಡು ಮಾತುಗಳನ್ನಾಡಿದ್ರೆ ಚೆನ್ನಾಗಿರುತ್ತೆ.
ಹೌದು ಸರ್, ಹೌದು ಮೇಡಮ್, ಆಡ್ತಾರೆ ಆಡ್ತಾರೆ.
ಸರ್ ನಮಸ್ಕಾರ.
ಮೈಕ್ ಹತ್ರ.